ಈಕ ಅಲ್ಲಿ ಹಿಂದ ನೀಲಿ ಚೀಲದಾಗ ಮೂರು ಜೊತೆ ಚಪ್ಪಲ್ ಅದಾವ. ಹ್ಞೂ, ಮೂರು ದಿನಕ್ಕೂ ಮೂರು ಜೊತೆ ಚಪ್ಪಲ್. ಇಲ್ಲಿಂದ ಇದ್ರಾಗ ನೋಡು ಮದುವೆ ಕಲ್ಯಾಣ ಮಂಟಪದಾಗಲ್ಲ ಅವ್ರದಾಗ, ಇಲ್ಲಿಂದ ನಾವು ಕಲ್ಯಾಣ ಮಂಟಪಕ್ಕೆ ಹೋಗಕ್ಕೆ ಒಂದು ಚಪ್ಪಲ್ ಅಂತ, ಅಲ್ಲಿ ಫಂಕ್ಷನಿಗೆ ಹಾಕ್ಯಂಡಿಲ್ಲಕ್ಕ. ಆಮೇಲೆ ರಿಸೆಪ್ಷನ್ ಮರುದಿನ ತಾಳಿ ಬಿದ್ದ ಮ್ಯಾಗ ಅವಾಗ ಒಂದು ಒಟ್ಟ ಮೂರು ಜೊತೆ ಚಪ್ಪಲ್ ಕೊಡ್ಸ್ಯಾನ. ಮೊನ್ನೆ ಎದಕ್ಕೆ ಹೋಗಿದ್ದಾರನ್ನಲ್ಲ, ಈತ ಇಬ್ರು ಹೋಗಿದ್ರು ಹಂಗ ಮಾತಾಡ್ಕೊಂತ, ಅವಾಗ ಒಂದು ಎರಡು ಜೊತೆ ಚಪ್ಪಲ್ ಕೊಡ್ಸ್ಯಾನ. ಯವ್ವ ಏನು ಬಟ್ಟೆ ಕೊಡಿಸ್ತಾನ, ಏನು ಚಪ್ಪಲ್ ಕೊಡಿಸ್ತಾನ, ಘನ ಜೀವದನವ ಕರೆ. ನನ್ನ ಸಂತೋಷ ನನ್ನ ಮಗಳ ಮೇಲೆ ಘನ ಅಂದ್ರೆ ಘನ ಜೀವದನವ ಯವ್ವ. ಸಂಗೀತ ಏನು ಮಾಡ್ತೀವ? ಬರ್ರಿ, ಯಾರವ್ರು ಬರ್ರಿ. ಹ್ಞೂ ಬಾ ಬಾ ಒಳ ಬಾ ಬಾ ಬೇಚಿಗವ ಇತ್ಲಾಗ ಬಾ, ನೋಡ್ ಬಾ ಸೀರೆ. ಅದ ಸೀರಿದ ಮಾ ತಗೊಂಬಂದಿದ್ವಲ್ಲ ನೋಡಕ ಕರ್ದೆ, ಮತ್ತಿನ್ನ ಮದುಮಗಳು ಮಾಡಿದೆ ಅಂದ್ರೆ ತೋರ್ಸಕ್ಕಾಗಲ್ಲ ಅದಕ್ಕೆ. ಹ್ಞೂ ಇದೇನು ಸೀರೆ? ಮರ್ದಿನ ತಾಳಿ ಬಿದ್ದ ಮ್ಯಾಗ ನಿಂದಿರ್ತಾರಲ್ಲ ಟೇಜಿನ ಮ್ಯಾಗ, ಟೇಜಿನ ಮ್ಯಾಗ ನೀವು ಉಟ್ಕೊಂಡು ನಿಂದ್ರ ಸೀರೆ ಇದು ಚಂದ ಐತಿ. ಏನ್ಲೇ ನೀ ಯಾರಿಕ ಚಂದ ಚಂದ ಸೀರೆ ಆರ್ಸಿ ಬಿಡು. ಏನ್ ಕೈಯೇನ್ ಜಂಪರ್ ಏನ ಅದಕ್ಕೆ ಅದಕ್ಕೆ ಅನ್ನದ ಹೊಲಿಸ್ಬಿಟ್ಟಾಳ ಅಲ್ಲೇ. ಹ್ಞೂ ಬಾ ಬೇಚಿಗವ, ಅದ ಅವತ್ತು ಉಟ್ಕೊಳ ಸೀರಿನ ಅದಕ್ಕೆ ಅವನ ಬಿಚ್ಚಿ ತೋರ್ಸಕತ್ತಿದ್ನೆ. ಬಾ ಬಾ. ಹ್ಞೂ ಚಂದ ತವ, ಚಂದ ಅದಾವ ಸೀರೆ. ಹ್ಞೂ ಚಂದ ಅದಾವ ನೋಡು, ಅದನ್ನ ನೋಡಕತ್ತೀನಿ. ತೆಗಿ ತೆಗಿ ಉಳುಕಿದ್ದು ಬಡ ಬಡ ತೆಗಿ ನೋಡುನು. ಹ್ಞೂ ಹ್ಞೂ ತೋರಿಸ್ತೀನಿ. ಎತ್ತಿ ಕುಂದ್ರಬೇ ಕುಂದ್ರಬೇ ಅಕ್ಕ. ಯವ್ವ ನನಗೂ ನಿನ್ನಂಗ ಕೆಳ ಕುಂದ್ರಕ್ ಬರುದಿಲ್ಲ, ನಾನು ಇಲ್ಲೇ ಮ್ಯಾಗ ಕುಂತ್ ನೋಡ್ತೀನಿ ತೋ. ಅಂದಂಗ ನೀವೇನೇನು ತೊಗೊಂಬಂದ್ರಿ ಹುಡುಗ ಕೊಡಕ? ಮತ್ತು ಬಾಂಡೆ ಸಾಮಾನ, ಮಂಚ, ಕಾಟ, ಗಾದಿ ಅವು ಎಲ್ಲ ಎಲ್ಲದವು? ಅವ್ನು ನೋಡಕ ಬರೋರು ನಾವು ಕರೆ ಹೇಳ್ಬೇಕಂದ್ರೆ ಈ ಸೀರಿಕಿನ ಸೀರೆ ಅನ್ಬಿಡು ಅವ್ರು ಕೊಡ್ಸಿರ್ತಾರ. ಹಾಂ ನಾವು ಅಂದ್ವವ ಬಾಂಡೆ ಸಾಮಾನು ಕೊಡೋದು ಪದ್ಧತಿ ಐತಿ ನಮ್ಮ ಕಡೆಗೆ, ಕೊಡ್ತೀವಿ ನಾವು ಅಂತಂದ್ವಿ. ಅದಕ್ಕೆ ಅವರು ಇಲ್ಲ ನಮ್ಮ ಮನ್ಯಾಗನ ಬಾಂಡೆ ಸಾಮಾನ ಕಂಡಾಪಟ್ಟಿ ಬಾಂಡೆ ಸಾಮಾನು ಅದಾವು, ನಾವು ದೊಡ್ಡ ಮನೆ ಅಂತಂದು ಅದಕ್ಕೆ ಹೊಂದು ಅಂತ ತೊಗೊಂಡೀವಿ, ಮತ್ತು ನೀವು ಥರ ಬಾಂಡೆ ಸಾಮಾನು ನಮ್ಮ ಮನ್ಯಾಗ ಹೊಂದೋದಿಲ್ಲ. ಅದಕ್ಕೆ ನಾವೇನು ಹೇಳ್ತೀವಿ, ನಮಗೆ ಆರತಿ ಬೆಳ್ಳಿ ತಾಟು, ಅದಕ್ಕೆ ಒಂದು ಅರ್ಧ ಕೆ ಜಿ ಆಗಟ್ಟು ಬೆಳ್ಳಿದು ಒಂದು ಅರ್ಧ ಕೆ ಜಿ ಒಟ್ಟು ಎರಡು ಬೆಳ್ಳಿ ದೀಪ, ಆರತಿ ತಾಟು, ಆಮೇಲೆ ಸಣ್ಣ ಸಮೆ, ಒಟ್ಟ ಇಷ್ಟು ತೊಗೊಂಡಿವಿ. ಒಂದು ಅರ್ಧ ಕೆ ಜಿ ಆಟ ಆಗೈತಿ ಒಂದು ಬೆಳ್ಳಿ ಚರಿಗೆ ಲಕ್ಷ್ಮೀ ಕುಂದ್ರಸಕ್ಕೆ. ಮತ್ತು ನಾಳೆಗೆ ಮಂಗಳಗೌರಿ ಗಿಂಗಳಗೌರಿ ಅಂತ ಮಾಡಿದ್ರೆ ಬೇಕಲ್ಲ ಒಂದು ಮಂಗಳಗೌರಿದೊಂದು ಮಕ, ಇಷ್ಟು ಕೊಡಿಸ್ಬಿಟ್ಟಿವಿ ನೋಡಿ ಈಗ. ಈಗ ಹೌದಾ ತಂದಿರ? ತಯಾರು ನೋಡೋಣ. ಹೌದನ್ಲೇ, ಹಂಗೆ ಮಾತುಕತೆ ಮಾಡ್ಕೊಂಡಿರ? ಬೆಳ್ಳಿ ಕೊಡ್ತೀರಾ ಅದು ಅರ್ಧ ಕೆ ಜಿ? ಯವ್ವ ಅತ್ತಿಯರ ನೀವು ಮರ್ತೀರ ಅನ್ಸುತ್ತ, ಮಾವರು ಮತ್ತು ಇವರು ಸೇರಿ ಕೊಡಿಸ್ತೀನಿ ಅಂದಾರಲ್ರಿ, ನಿಮ್ಗೆ ನೆನಪಿಲ್ಲನ್ರಿ? ಇವ್ರು ಕೊಡಿಸ್ ಕೊಡಿಸ್ತೀನಿ ಅಂತ ಒಪ್ಕೊಂಡಾರ್ರಿ ನಮ್ಮ ಮನೆಯವರು.
ರಮೇಶ್ನ? ಅಯ್ಯಯ್ಯ, ನನಗ ಹೇಳಿಲ್ಲಲ್ಲ ಹುಡುಗಿ ನೀವು. ಹ್ಞೂ ಚಲೋ ಆತ್ ಬಿಡವ. ಹ್ಞೂ ಅದು ಬೇಷದ ಕರೆನ. ಹ್ಞೂ ಮತ್ತು ಕಾಲು ತೊಳೆ ಸಾಮಾನು ಏನು ಬೆಳೆಯೋ ಕೊಡ್ತೀರೇನ? ಇಲ್ಲಿ ಬಾ ಬೇಚಿಗವ, ಇನ್ನ ತಂದಿಲ್ಲ ಇವರು. ಇವರು ಇವ್ರು ಒಪ್ಕೊಂಡಾರ ನಮ್ಮ ಮನೆಯವರು. ಅವರು ಮೊದ್ಲ ಮತ್ತು ನಮ್ಮ ಸೌಜಿ ಮತ್ತು ನಮ್ಮ ಇವ ಹುಟ್ಟಕ್ಕಿನ್ನ ಮುಂಚೆಕನ ಭಾಳ ಜೀವಿದ್ರಲ್ಲ, ಅದಕ್ಕೆ ಅವರು ಬೆಳ್ಳಿ ಸಾಮಾನು ಕೇಳಿದಾಗನ ಇವ್ರೇನಂದ್ರೆ ಎಲ್ಲ ನಾನ ನೀಟಾಗಿ ಕೊಡಿಸ್ತೀನಿ ಅಂತಂದಾರ. ಹ್ಞೂ ಬೇಷ್ ಬಿಡವ, ಬೇಷಿ ಅದ ಚಲೋ. ಚಾಕಿಡುವಲೆ ಅತ್ತೆಯರ ಚಾಕ ಇಟ್ಟಿದ್ದೈತ್ರಿ, ಸೀರೆ ಎಲ್ಲ ನೋಡೋದಾದ್ಮ್ಯಾಗನ ಚಾ ಕುಡಿತೀವಿ ಅಂದಾರ್ರಿ. ಅದಕ್ಕೆ ತಗೊಂಬಂದಿಲ್ಲ, ನೋಡ್ಬಿಡ್ಲಿ ತಡ್ರಿ, ಆಮೇಲೆ ಮಾಡ್ಕೊಂಬರ್ತೀನಂತ. ಹ್ಞೂ ಮೊದ್ಲು ಎಷ್ಟು ಚಂದ ಬೆಳ್ಳಿ ಬಂಗಾರ ಸಾಮಾನದ್ದು ಹೇಳ್ತಾವಡು, ಎಷ್ಟಾಗಲಿ ಸೊಕ್ಕ ಕಮ್ಮಿ ಆಗೋದಲ್ಲಿಕ್ಕಿದು. ನಾನು ನನ್ನ ಮಗಳದೆಲ್ಲ ತೋರಿಸ್ಬೇಕಂತ ನಾ ಕರೆದ್ರೆ ತಂದ ತಂದ ಗಂಡನ ಜಂಬ ಕೊಚ್ಕತ. ಅಂದಂಗ ಈಕಿನ ಗೀತಾ, ನಿನ್ನ ಮಗಳದು ಯಾವಾಗವ ಮದುವೆ? ಚಿಗವ, ಮೊದ್ಲು ನಮ್ಮ ನಿಹಾರಿಕಂದ ಆಗ್ಬಿಡ್ಲ, ಮತ್ತೆ ಹೆಂಗೆ ಮಾಡಿದ್ರು ಈಕೆ ದೊಡ್ಡ ಕೆಕ್ಕಳಲ್ಲ, ಅದಕ್ಕೆ ಇನ್ನ ನಾವು ಅದ್ರದ್ದು ಮಾತಾಡಿಲ್ಲ. ನಾವು ಫೆಬ್ರವರಿಯಾಗಂಕ್ರು ಮಾಡೋದಂತ ಅನ್ಕೊಂಡಿವಿ, ಈ ತಿಂಗಳಂತೂ ಮಾಡೋದಿಲ್ಲ ನಾವು, ಫೆಬ್ರವರಿಯಾಗ ನೋಡು. ಹೌದನ? ಹಾಂ, ಚಲೋ ಚಲೋ ಆತು. ಮತ್ತು ನೀವೆಲ್ಲಾರ ಬಟ್ಟಿ ಅದು ತೆಗ್ಸೋದು ಅದೆಲ್ಲ ಮಾಡಿರೇನ? ಚಿಗವ ನೋಡ್ಬೆ, ಇದು ರೆಡಿಮೇಡ್ ಬ್ಲೌಸ್ ನೋಡು, ಹೆಂಗೈತಿ? ಹೌದಾ, ರೆಡಿಮೇಡ ಚಂದ ಐತ್ ಬಿಡು. ಏಟ್ ಕೊಟ್ಟಿ? ಹದಿನೈದು ನೂರು ರೂಪಾಯಿ ಬೇಚಿಗವ, ಹದಿನೈದು ನೂರು. ವರ್ಕ್ ಎಲ್ಲ ಐತಲ್ಲ, ಅದಕ್ಕೆ ಇದು ಈ ಸೀರೆಗನ ಮ್ಯಾಚ್ ಆಗತ್ತಂತ ಅವನ ಮ್ಯಾಚ್ ಮಾಡಿಕೊಟ್ಟ ಬಟ್ಟೆ ಅಂಗಡಿ ಅವ. ನಾವು ಹಿಂಗಪ್ಪ ನಮ್ಗೆ ಅರ್ಜೆಂಟ್ ಐತಿ ಅನ್ನೆ, ಹಂಗಂದ್ರೆ ತೊಗೊಂಬಿಡ್ರಿ ಅಂತಂದು ಕೊಟ್ಟಾನ. ಇನ್ನ ಈಗ ಅವ್ನ ಹಾಕ್ಯಂಡು ನೋಡ್ಬೇಕು, ಏನ್ರ ಒಂದಿಟ್ಟು ಹೆಚ್ಚು ಕಮ್ಮಿ ಆದ್ರೆ ನಮ್ಮ ಗೀತಾವ ಒಂದಿಟ್ಟು ಹೊಲಿಗೆ ಹಾಕಿ ಕೊಡ್ತಾಳ ಅಲ್ಲನವ. ಹಾಂ, ನಾನು ಏನಾರ ಹಂಗೆ ಹರಿದ್ರ ಪರ್ದ್ರ ರಾಟಿ ಇಟ್ಕೊಂಡಳಲ್ಲ ಮನ್ಯಾಗ, ಕೊಟ್ಟು ಬಂದ್ರೆ ಹಾಕಿ ಕೊಡ್ತಾಳ. ಇನ್ನು ಮಗಳ ಥರ ಹಾಕಿದ್ಲ ನಿಹಾರಿಕನ ಹಾಕಿ ಕೊಡ್ದಲ್ಲನ. ಎಷ್ಟು ಚಂದ ಕೇತಿಯ ನೀನು. ಹ್ಞೂ ನೋಡಕ್ಕ, ಹಾಕೊಂಡು ನೋಡನ್ನಕ್ಕಿಗೆ ಏನಾರ ಹೆಚ್ಚು ಕಮ್ಮಿ ಆತಂದ್ರೆ ನಾನು ಹಿಡಿದು ಕೊಡ್ತೀನಿ, ಇಲ್ಲ ಅಂದ್ರೆ ಮತ್ತೆ ಹೊಲಿಗೆ ಬಿಚ್ಚಬೇಕಂದ್ರೆ ಬಟ್ಟೆ ಇತ್ತಂದ್ರೆ ಹೊಲಿಗೆ ಬಿಚ್ಚಕ್ಕೆ ಬರ್ತೈತಿ. ಅಲ್ಲೇ ಹಾಕೊಂಡು ನೋಡ್ಲಿಲ್ಲನ? ಇಲ್ಲವಾ, ಸೀರೆ ತೊಗೊಳತ್ಲೇನ ಭಾಳ ಅಂದ್ರೆ ಭಾಳ ತಡ ಆತು. ಅವ ಇಲ್ಲ ಆಡ್ರಿ ಬರ್ತಾವು, ಸೈಜ್ ಕರೆಕ್ಟ್ ಐತಿ, ತರ್ಟಿ ಫೋರ್ ಸೈಜ್ ಬರ್ತಕ್ಕಿಗೆ ಅಂತಂದು ಕೊಟ್ಟಾನ. ಹೆಚ್ಚು ಕಮ್ಮಿ ಆದ್ರೆ ಒಂದು ಹೊಲಿಗೆ ಹಾಕೋರಿ, ಮತ್ತು ಹಂಗೇನ್ರ ಟೈಟ್ ಆತಂದ್ರೆ ಹೊಲಿಗೆ ಬಿಚ್ಚಕ್ಕೂ ಇರುತ್ತಾವೆಲ್ಲ, ಅಡ್ಜಸ್ಟೇಬಲ್ ಅದ ತಗೋರಿ ಅಂತ ಹೇಳಕ್ ಕೊಟ್ಟಾನ. ನಾನು ನೋಡೀನಿ, ಹೊಲಿಗೆ ಅದಾವು, ಬಟ್ಟೆ ಐತಿ ಎಕ್ಸ್ಟ್ರಾ, ನೀ ಹಾಕಿ ಕೊಡ್ಬೋದಾ? ಆಕಿ ಕೈಯಾಗ ಕೊಟ್ಬಿಡ ಅವ್ನ ಜಂಪರ್, ಹಾಕೊಂಡು ನೋಡ್ಲಿ. ಹಂಗೇನಾರ ಲೂಸ್ ಮಾಡೋದಿದ್ರೆ ಮತ್ತೆ ಬಡ ಬಡ ಹೊಲಿಗೆ ಬಿಚ್ಚಿ ಕೊಡ್ತೀನಿ, ಅದೇನು ಆಕೆ ಮಾಡ್ಕೋಬೋದು. ಹೊಲಿಗೆ ಬಿಚ್ಚಿ ಇನ್ನೊಂದು ಎಕ್ಸ್ಟ್ರಾ ಹೊಲಿಗೆ ಹಾಕೊಡ್ ತಾನಾರ ಹಾಕೋಬೋದು, ಇಲ್ಲ ನಾನು ಹಾಕ್ಕೊಡ್ತೀನಿ. ನೋಡನ್ ಕೊಟ್ಬಿಡು ಒಟ್ಟು ಜಂಪರ್ ಆಕಿಗೆ, ತೊಗೊಂಡೋಗಿ ಹಾಕೊಂಡು ನೋಡ್ಲಿ. ಹೌದವಾ ನಿಹಾರಿಕಾ, ತಗೋ, ತಗೊಂಡೋನಿ ಹಾಕೊಂಡು ನೋಡು, ಆಗ್ಬಿಡ್ತೈತಿ ಬಡ ಬಡ. ಮತ್ತೆ ಇನ್ನ ಮೂರು ದಿನದಾಗ ನಿನ್ನ ಮದುಮಗಳು ಮಾಡ್ತೀನಿ ಅಂತಾರ, ಮತ್ತೆ ಬೇಕಲ್ಲ ಎಲ್ಲಾನು ನೋಡ್ಕೊ. ಕೊಡು ಕೊಡು ಸಂಗೀತ. ಹ್ಞೂ ತಗೋ ನಿಹಾರಿಕಾ, ನೀನು ನೋಡೋಗು. ಹ್ಞೂ ಯವ್ವ. ಓಯ್, ಹೊಸ್ಲು ಬಿಟ್ಟು ಕೆಳಗೆ ಕುಂದ್ರೆ ನೀನೇನು ಹೋಗಿ ಹೊಸ್ಲು ಮೇಲೆ ಕೂತಿಯಲ್ಲ, ಏನು ಮಾಡ್ಬೇಕಂತ ಮಾಡಿ ಮನೀನ? ಇಲ್ಲ ಬೇ ಅಮ್ಮ, ನಾ ಹೊಸಲ್ ಮೇಲೆ ಕುಂತಿಲ್ಲ, ನೋಡಾರ ನೋಡ. ಹಾಂ, ಈ ಕೊಬ್ಬೇಕಿ ಹಾಕ್ಯಾನ್ ನೋಡಿ ಬರ್ತೀನವ.
ಹ್ಞೂ ಆತು ಹೋಗ್. ಹಾಂ, ಈ ಕಾಂತ ನೋಡು, ಬಿಸಿ ತೋರ್ಸವ. ಹ್ಞೂ ನೋಡ್ರಿ ಇಲ್ಲಿ ಮೈಯಾಗ ಈ ಥರ ಗುಲಾಬಿ ಬಣ್ಣದ್ದು ಬಂಗಾರ ಗೆರಿ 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 ಭಾಳ ಚಂದ ಆಗತ್ತ ನಮ್ಮ ನಿಯಾರಿಕಾಗ, ಹೌದಿಲ್ಲ? ಹೆಂಗೈತಿ ಸಜ್ಜಿ? ಹ್ಞೂ ಚಂದ ಐತಲ್ಲವ, ಭಾಳ ಚಂದ ಐತಿ ಕರೆನ. ಸೆರಗು ಸೆರಗು ಹೆಂಗೈತಿ? ಇದ ಬೇ, ಇದ ಮ್ಯಾಗಲ್ ಸೆರಗ ತಡಿ, ಮೈಯಾಗನು ಹಿಂಗ ಐತಿ. ಹೌದನ? ಹಾಂ, ಚಂದ ಐತ, ಚಂದ ಐತಿ. ಹ್ಞೂ ಬೇಷ್ ಐತಿ ನೋಡು. ಇದು ಎದಕ್ಕ ಸೀರೆ? ಇದು ಚಂದ ಐತಲ್ಲ ಹಸಿರು. ಓ, ಇದು ಇದಕ್ಕ ಇಳೆ ಮಾಡ್ತೀವಲ್ಲ ಸಣ್ಣ ಎಳೆ ಅವಾಗನ? ಹಾಂ, ಹಿಂದಿನ ದಿನ ರಿಸೆಪ್ಷನಿಗೆ. ಯಾಕ ಮತ್ತಾಕಿ ಇಲ್ಲಿ ಹೆಂಗ ತಗೋತೀನಿ ಅಂದಿದ್ಲು ತಾಯಿಲ ಸೀರಿನ? ಹ್ಞೂ ಚಿಕ್ಕಮ್ಮ ಹಾಕ್ಕೊಂಡು ನೋಡಿದೇನ್ರಿ. ಒಂದು ಮಾತ್ರ ಇದ್ರದ್ದು ಇದು ಮದ್ವೆ ಸೀರೆದು ಐತಲ್ರಿ, ದೊಡ್ಡ ಸೀರೆದು, ಅದು ಮಾತ್ರ ಒಂಚೂರು ಲೂಸ್ ಆಗುತ್ತಾ, ಅದನ್ನೊಂದು ಹಿಡಿದು ಕೊಟ್ಬಿಡ್ತೀರಾ ಹೋಗು ಬಂದಾಗ? ಹೌದನ? ಹಾಂ ಆತಾಳ, ಅದು ಒಂದು ಲೂಸ್ ಆಗುತ್ತಾ ಹಿಡಿದು ಕೊಡ್ತೀನಿ. ಮೈಯಾಗೆಲ್ಲ ಎಲ್ಲವೂ ಕರೆಕ್ಟ್ ಅಲ್ವಾ ಬ್ಲೌಸ್? ಹ್ಞೂ ಎಲ್ಲ ಹೇಳಿ ಮಾಡಿಸ್ದಂಗೆ ಆಗ್ಯಾವ ನೋಡು, ಕರೆಕ್ಟ್ ಅಂದ್ರೆ ಕರೆಕ್ಟ್ ಆಗ್ಯಾವ, ರಿಕ್ಕಾಕವು. ಅಲ್ಲ ಚಂದಾಗ ಈ ಟಾಪ್ ಬಿಚ್ಚ ಹಾಕೊಂಡು ನೋಡಿ ಇಲ್ಲ, ಯಾಕಂದ್ರೆ ಟಾಪ್ ಮ್ಯಾಗಂದ್ರೆ ಅವ ಕರೆಕ್ಟ್ ಆಕ್ಕವು, ನೀ ಮತ್ತೆ ಬರೀ ಜಂಪರ್ ಹಾಕೊಂಡಾಗ ಲೂಸ್ ಅಕ್ಕವ್ ನೋಡು. ಇಲ್ಲ ಇಲ್ಲ, ಟಾಪ್ ಬಿಚ್ಚ ಹಾಕೊಂಡು ನೋಡಿ ನೀ ಕರೆಕ್ಟ್ ಆಕ್ಕವು. ಹ್ಞೂ ಆತಾಳ ಹಂಗಂದ್ರೆ. ಲೇ ಅಲ್ಲಿ ಹೆಂಗ ತೋರ್ಸದನ? ಹ್ಞೂ ಯವ್ವ, ಎದ್ದೇನು ತೋರಿಸ್ತೀನಿ ತಡಿ. ನೋಡ್ರಿ ಇಲ್ಲಿ ಹೆಂಗೈತ್ಲೆ ಹೆಂಗ? ಏ ಸೋಜು ನೋಡಿಲ್ಲ ಹೆಂಗೈತಿ? ಅಯ್ಯ ಅಯ್ಯ, ಇದೇನ್ಲೇ ಇದು ಯಾವಾಗ ಕೇಳಕ್ ನೀನು? ಏನು ಕಮ್ಮಗೈತಿ ಬಿಡ. ಹೌದಾ? ಏನು ಒಂದಿಟ್ಟು ಚಂದಿಲ್ಲ ಈ ಕಮ್ಮ ಅಂತ ಒಳಗೆ ಬರಲ್ಲನ? ಅದಿನ್ನ ಹಸಿರು ಸೀರೆ ಐತಲ್ಲ ಇಳ್ಯಾಕ, ಅದು ಬೇಷೈತಿ. ಇದನ್ನ ಯಾವಾಗ ಕೆಣಕ್ ನೀನು? ಇಲ್ಲಿಂದ ಹೊಕ್ಕಿಯಲ್ಲ ಅವಾಗ ಕೆತ್ತಿಯ ಇದನ್ನ? ಏ ಇಲ್ ಬೇ, ಇದನ್ನ ಮೊದ್ಲು ಅಲ್ಲಿ ಹೋಗಿ ಚಂದಾಗ ಮೇಕಪ್ನರ್ ಬಂದು ರೆಡಿ ಮಾಡ್ತಾರಲ್ಲ, ಅವಾಗ ಇದನ್ನ ಹಾಕೊಂಡು ಹೋಗೋದು. ಇದನ್ನ ಹಾಕೊಂಡು ಹೋಗಿ ಕುಂದ್ರದು ಇಬ್ರು. ಅವರು ಆರತಿ ಮಾಡಿ ಸೀರೆ ಕೊಡ್ತಾರ ನೋಡು ಕೈಯಾಗ, ಸೀರೆ ಕೊಟ್ಕೊಳ್ಳೆ ಅದನ್ನ ಉಟ್ಕೊಂಡು ಬರೋದು. ಅಲ್ಲಿವರೆಗೂ ಇದ್ರಾಗ ಒಂದಿಷ್ಟು ಫೋಟೋಸು ಅದ್ರಾಗ ಒಂದಿಷ್ಟು ಫೋಟೋಸ್ ಆಗ್ತಾವ. ನಮ್ಮ ಅತ್ತೆ ಅಯ್ಯೋ ದೊಡ್ಡ ದಿಮಕ ಮಾಡದ್ಲು, ಏ ನಮ್ಮ ಮಂದ್ಯಾಗ ಲೆಹಂಗಾ ಹಾಕ್ಯಣ ಪದ್ಧತಿ ಇಲ್ಲ ಹಂಗ ಹಿಂಗ ಅಂತಂದ. ನನ್ನ ಗಂಡ ಹೆಂಗ್ ಹೇಳಿದ್ರು ಗೊತ್ತೇನ? ಏ ಮತ್ತೆ ನಿನ್ ಮಕ್ಕಳಿಗೆ ಮೂರು ಮಂದಿ ಮಕ್ಕಳಾದ್ರ ಲೆಹಂಗಾ ಹಾಕ್ಯಂಡು ಫೋಟೋ ಶೂಟ್ ಮಾಡ್ಸ್ಕೊಂಡ್ರ ನನ್ನ ನಿಂತ್ ಮಾಡ್ಸೆ ಬರ್ದಾನ ಹಂಗ ಹಿಂಗ ಅಂದ್ರ. ಅದಕ್ಕೆ ಈಗ ನೋಡಿ ಹೆಂಗೈತಿ, ಮಸ್ತ್ ಐತಲ್ಲ? ಏ ನನ್ನ ಗಂಡಂತ್ರು ಫುಲ್ ಸಪೋರ್ಟ್ ಮಾಡಿದ್ನಮ್ಮ. ಇಂಥದಕ್ಕೆ ಸಪೋರ್ಟ್ ಮಾಡ್ತಾರ ರಾಡಿಗಳು. ನಾಳೆ ಬೇಯಮ್ಮ ಏನೇನಾರ ಮಾತಾಡ್ಬೇಡ, ಹೆಂಗೈತಿ ಹೇಳು, ಚಂದ ಐತಿ ಇಲ್ಲಿ ಬಣ್ಣ? ಲೇ ಚೊಜ್ಜಿ ಅವ್ರಿಗೆ ಗೊತ್ತಾಗೋದಿಲ್ಲ ಹೇಳು ನೀನು ಹೆಂಗೈತಿ? ಅಕ್ಕ ಕರೇನ ಸೂಪರ್ ಆಗೈತಿ ನೋಡು, ಮಸ್ತ್ ಐತಿ ಕಲರ್, ನಂಗಂತೂ ಭಾಳ ಇಷ್ಟ ಆತ. ಪಿಂಕ್ ಸೀರೆ ತಗೊಂಡಿದ್ದೆ ದಾರಿದ ಹಸಿರು ಸೀರೆ, ಈಗ ಪರ್ಪಲ್ ಲೆಹೆಂಗಾ, ಎಲ್ಲ ಬೇರೆ ಬೇರೆ ಬಣ್ಣದ ತಗೊಂಡಿದ್ದೆ, ಮಸ್ತ್ ಆರ್ಸ್ಕೊಂಡಿ ಮಾತ್ರ ಮಸ್ತ್ ಐತಿ. ಹ್ಞೂ ಶಾಪಿಂಗ್ ಜೋರೈತವ, ಚಂದ ಐತಿ ನೋಡು ಡ್ರೆಸ್, ಭಾಳ ಚಂದ ಆರಿಸ್ಕೊಂಡಿದ್ದಿ. ಆಮೇಲೆ ನಿನ್ನ ಗಂಡಗೂ ಭಾಳ ಪೇಷನ್ಸ್ ಐತಿ, ಹಂಗಿರ್ಬೇಕು ಆ್ಯಕ್ಚುಲಿ. ಹ್ಞೂ ಆತಾಳ ಇಡು ಹೋಗು, ಓಸು ಚಂದದವು ಇಡು ಹೋಗು. ಏನವ ಗೀತವ, ನೀನು ನಿನ್ನ ಮಗಳ ಜವಳಿ ಹಾಕ್ಸಕ್ ಹೋದ್ರ ಕರ್ಕೊಂಡು ಹೋಕ್ಕೇನ? ಈ ಕೆಂಕರ್ ಕರ್ಕೊಂಡು ಹೋಗ್ಲಿಲ್ಲ, ನಮಗೊಂದು ಕಪ್ ಚಾ ಕುಡಿಸ್ಲಿಲ್ಲ, ಮತ್ತು ನಿಂದ ಹೆಂಗ? <laughs> ಆತ್ ಬಿಡು ಚಿಗವ, ಕರ್ಕೊಂಡೋಗಿ ಕೊಡಿಸ್ತೀನಂತ. ಯಾಕೆ ಹಂಗಂತಿದಿ? ಅದ್ರಾಗೇನೈತಿ? ಇಲ್ಲ, ಈಗಿನ ಕಾಲದವ್ರಿಗೆ ಅವೆಲ್ಲ ಈಗ ಇಷ್ಟ ಆಗೋದಿಲ್ಲ. ಏನೇನ ಹೋಗಿ ಮೊದ್ಲು ಅವ್ರಿಗೆ ಏನೇನು ಬೇಕು ಎಲ್ಲ ನೋಡಿಟ್ಟು ಬರ್ತಾರ. ಈಗಿನಾರು ಅವಾಗ ನಂಗೆ ಹುಯ್ಯನ ಎಲ್ಲ ಮಂದಿ ಕರ್ಕೊಂಡು ಜವಳಿ ಹಾಕ್ಸಕ್ ಹೋಗೋದು, ಅಲ್ಲೇ ಹೋಟ್ಲ್ ಹೋಟ್ಲ್ ಅಡ್ಡಾಡಿ ಎಲ್ಲ ಹೋಟ್ಲ್ದಾಗ ಊಟ ಮಾಡಿ ಬರೋದು, ಚಾ ಕುಡ್ಸೋದು, ಬೀಗರು ಬೀಗರು ಚಂದಾಗ ಮಾತಾಡೋದು, ಅವೆಲ್ಲ ಇಲ್ಲ ಬಿಡ. ಈಗ ಎಲ್ಲ ಹಿಂಗಾಗ್ಬಿಟ್ಟವ, ಎಲ್ಲ ಸಂಕ್ಷಿಪ್ತ. ಇಲ್ಲ ಅಂದ್ರೆ ಈಗ ಏನು ಎಬ್ಸ್ತಾರೆ ಈಗ, ನೀವು ಬಟ್ಟೆ ನಿಮಗ ನಮ್ಮ ಬಟ್ಟೆ ನಮಗ ಅಂದ್ಬಿಡ್ತಾರ. ಹಾಂ, ಯಾಕಂದ್ರ ಈಗ ಅವಾಗಂಕ್ರು ಮದುಮಗಳು ಕರ್ಕೊಂಡು ಹೋಗ್ತಿದ್ದಿಲ್ಲ, ಇವರ ಮನೆನಾರ ನೋಡಿ ಮದುಮಗಳಿಗೆ ಎಂಥವ್ ಬೇಕಂತ ತೊಗೊಂಡ್ಬರ್ತಿದ್ರ. ಈಗ ಹಂಗಾಗಿಲ್ಲ. ಈಗ ಮೊದ್ಲು ಮದುಮಗಳು ಇಂಪಾರ್ಟೆಂಟ್, ಈಗ ಹುಡುಗಿನ ಹುಡುಗನ ಕರ್ಕೊಂಡು ಹೋಗ್ತಾರೆ ಈಗ. ಅದಕ್ಕೆ ರಗಳಿ ಬೇಡ ಅಂತಂದು ಅವ್ರು ಎಂಥವ್ರ ತೆಗೆದಿದ್ದಾರ ಕಮ್ಮಿ ರೊಕ್ಕದ ಅನ್ನೋದು ಸಂಕಟಕ್ಕೆ ಇವ್ರೇ ಮಾಡ್ಬಿಡ್ತಾರೆ ಈಗ. ನಮ್ಮ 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 ಬಟ್ಟೆ ನಮಗ, ನಿಮ್ಮ ಬಟ್ಟೆ ಮಗ ಅಂದ್ಬಿಡ್ತಾರೆ ಈಗ. ಏ ನಿನ್ನಳೆ ಏನು ಫಸ್ಟ್ ಕ್ಲಾಸ್ ಅದಾನ, ಭಾರಿ ಅದಾನ ಬಿಡು ನಿಜವಾಗ್ಲೂ. ನಮ್ಮ ಅಲ್ಲ, ನಾವು ನಮಗೂ ಆಶ್ಚರ್ಯ ಆತವ ಇರೋದು ಹೇಳ್ತೀನಿ. ಅದ್ರಾಗ ಏನೈತಿ, ಈಗ ಈಕಿದು ಮದುವೆ ಎಲ್ಲ ಫಿಕ್ಸ್ ಆಗೇ ಬಿಟ್ಟೈತಿ, ಆಕಿದು ಫಿಕ್ಸ್ ಆಗೈತಿ. ಮೊದ್ಲೆಲ್ಲ ಈಕೆ ಏನಂತಿದ್ಲ ನಮ್ಮ ಸಂಗೀತವ, ನಮ್ಮ ಅಣ್ಣನ ಮಗ್ಗ ನಮ್ಮ ಅಣ್ಣನ ಮಗ್ಗ ನಮ್ಮ ಅಣ್ಣನ ಮಗ ಡಾಕ್ಟರ್ದನ ನಮ್ಮ ಅಣ್ಣನ ಮಗ ಡಾಕ್ಟರ್ ಅಂತ ಇಡೀ ಊರು ತುಂಬ ಹೇಳಿದ್ಲ. ಒಮ್ಮಿದ್ದ ಮಕ್ಳೇ ನಮ್ಮ ಸೌಜನ್ಯ ಅಂದ ಅನ್ನತ್ಲಿಗೆ ನಮಗೂ ಆಶ್ಚರ್ಯ ಆತ. ಅದ್ಯಾಕೆ ಹಂಗೆ ಮಾಡಿದ್ರಿ? ಇದುವರೆಗೂ ಯಾರು ಬಾಯ್ ಬಿಟ್ಟಿಲ್ಲ ನೀವು, ನಿಮ್ಮ ಅತ್ತಿನೂ ಬಾಯ್ ಬಿಟ್ಟಿಲ್ಲ. ಚಿಗವ ಏನಿಲ್ಲ ಬೇ, ಅದ್ರಾಗ ಏನಿಲ್ಲ. ಇವರಿಬ್ರು ಅದಾಳಲ್ಲ ಈಕಿ ನಿನ್ನ ಮೊಮ್ಮಗಳು ಸೌಜವ್ವ. ಹಂಗೇನಿಲ್ಲ ಬಿಡ್ರಿ. ಅದೇನ ಅವ ಆಕಿನ ಇಷ್ಟಪಟ್ಟ, ಅದಕ್ಕೆ ಮಳ್ಳಿ ಹ್ಯಾ ಮುಚ್ಕೋತಾವಡು. ಏನಿಲ್ಲ ಬಿಡ ಯಕ್ಕ, ಏನಿಲ್ಲ. ಅವ ಮತ್ತು ಇವು ಆಡ್ ಬೆಳೆದವ ನಮ್ಮ ನಿಹಾರಿಕಾ ಮತ್ತು ಅವ ವಾಲ್ಲೆ ಅಂದಾಕಿನ ಈಕಿನ ಮಾಡ್ಕೊಂತೀನಿ ಅಂದ, ಮತ್ತೆ ಯಾರು ಮಾಡ್ಕೊಂಡ್ರೇನು ಅಂತ ಹ್ಞೂ ಅಂದ್ವಿ ನಾವು. ಚಿಗವ ಹಂಗೇನಿಲ್ಲ, ಅವರಿಬ್ರು ನಮಗ ಗೊತ್ತಿಲ್ಲ. ಆಕಿಗೆ ಈಕಿ ನೋಡು, ಈಕೆ ಎಷ್ಟಾಳ ನಮ್ಮ ಸೌಜವ್ವ. ನಾನು ಅವ್ರ ಅಕ್ಕನ ತೊಟ್ಟದಾಗಿದ್ದಾಗಿದ್ದನು ಅವ್ರ ಮಾವಗಂತಂದು ನಾವು ಮಾತಾಡೋದೆಲ್ಲ ಈಕಿಗೆ ಗೊತ್ತೈತಿ. ಆದ್ರೂ ಅದು ಯಾ ಮಾಯ್ದಾಗ ಈಕಿ ನಮ್ಮ ಸೌಜಿ ಮತ್ತವ ನಮ್ಮ ನಮ್ಮ ಅಣ್ಣನ ಮಗ ವಿಕ್ರಮ ಇಬ್ರು ಪ್ರೀತಿ ಮಾಡ್ಯಾರಂತ ಗೊತ್ತಿಲ್ಲ. ಇದು ಮದ್ವೆ ವಿಚಾರ ಬಂದು ತೀರಾ ನಾವು ಬಲವಂತ ಮಾಡಕತ್ತೀವಣ ಅವಂಗ, ಮದುವೆ ಆಗ್ಲ ಮದುವೆ ಆಗ್ಲ. ಅವಾಗ ಬಾಯ್ ಬಿಡ್ತಾನ, ನಾನು ಒಲ್ಲೆ ನಾ ಒಲ್ಲೆ, ಎದಕ್ಕೆ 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 ಅಂದಾಗ ನಮಗೆ ಗೊತ್ತಾಗಿದ್ದು ಇವರಿಬ್ರು ಪ್ರೀತಿ ಮಾಡ್ತಾರ ಅಂತೇಳಿ. ಮೊದ್ಲೇನು ಬಾಯ್ ಬಿಟ್ಟಿದ್ದಿಲ್ಲ ಕಳ್ ನನ್ನ ಮಗ. ಹಾ ಹೌದಾ, ಪ್ರೀತಿ ಮಾಡ್ಯಾರ? ಇದು ನೀವು ನೀವು ಮಾಡಿದ ಮದುವಲ್ಲೇನ? ಅಲ್ಲ ರೀ, ಪ್ರೀತಿ ಮಾಡನ್ನಕ್ಕೇನು ಸ್ವಾದ್ರ ಮಾವನ ಆಗ್ಬೇಕಲ್ಲ. ಇಬ್ರು ಒಬ್ರು ಒಬ್ರು ಒಪ್ಪಿದ್ರು ಮತ್ತೆ ಮದುವೆ ಮಾಡತ್ತಿ ಬಿಡ್ರಿ. ಈಗಿನ ಕಾಲದಾಗ ಅವೆಲ್ಲ ಸಹಜ ಅಲ್ಲ. ಯವ್ವ, ಎಲ್ಲಾರ್ಗು ಚಾ ಸೋಸ್ಕೊಂಡ್ ಬರ್ಲೇನ? ಏ ನೀ ಏನು ಕಿಲೆ, ಇನ್ ಮದ್ಮಗಳು ನೀನು ಏನು ಮಾಡ್ಬೇಡ. ಇನ್ನೇಸ್ ದಿನ ಇರ್ತೀವ ನಮ್ಮ ಮನ್ಯಾಗ? ಸೌಜ ಹೊಕ್ಕ ತಡಿ, ಸೌಜವ ಚಾ ಕಿಟ್ಟಾಳ ನಿಮ್ಮಕ್ಕ, ಎಲ್ಲಾರ್ಗು ಸೋಸ್ಕೊಂಬರ್ ಬಾಬಾ, ಹೋಬಾ. ದೊಡ್ಡವ ಆತ.